ಸುರುಕಾದ ನಿಕಡ ಮಾತಾಡ ಕ್ಷಮಕೇನು ದಯಪಂಡ ಮುಕ್ತಾಯತನ ಕಾರ್ಯಕ್ರಮ ಕೂಡ ಶುರು ಮಲ್ತ ಬಂದುಲೆ. ಇನಿ ರಾಮಾಂಜನೇಯ ಚಾರಿಟೇಬಲ್ ಟ್ರಸ್ಟ್ದ ಈ ಒಂಜಿ ಧಾರ್ಮಿಕ ಶನಿಶಾಂತಿ ಯಾಗ ಅಂಚನೆ ಕಟೀಲ್ದಪ್ಪ ಉಳ್ಳಾಲ್ ದಿನ ಈ ಒಂಜಿ ನರ್ತನ ಸೇವೆದ ಉಂದೆತ್ತ ಗೆಜ್ಜೆ ಸೇವೆದ ಈ ಒಂದು ಶುಭ ಸಂ ಶುಭ ಸಂದರ್ಭಡು ವೇದಿಕೆಡೆ ನಮಕ್ ಧರ್ಮದ ಬಗ್ಗೆ ಭಾರಿ ಒಂಜಿ ಪೊರ್ಲುಡು ಅರ್ಥಪೂರ್ಣವಾದ ವಿವರ ಮಲ್ತು ಕೊರ್ನಂಚಿನ ಶರ್ಮೆರೆ ಅಂಚನೆ ವೇದಿಕೆ ಅಂಚಿನ ಎನ್ನ ಆತ್ಮೀಯ ಮಿತ್ರರು ಬೊಕ್ಕ ಗಣ್ಯರೇ, ವೇದಿಕೆದ ಮುಂಭಾಗಡು ಪುನಃ ಎನ್ನ ಹಿಂದೂ ಬಂಧು ಭಗಿನಿಯರೇ, ನಮ್ಮ ಧರ್ಮದ ಬಗ್ಗೆ ಮಸ್ತ್ ಜನ ವ್ಯಾಖ್ಯಾನಗಳು ವಿವಿಧ ರೀತಿಯ ಕೊರ್ ಕೊರ್ಪೇರು, ಅವು ಸತ್ಯನೇ. ಅಣ್ಣ ಸ್ವಾಮಿ ವಿವೇಕಾನಂದರ ಧರ್ಮದ ಬಗ್ಗೆ ಏನ ಮನ್ಪೇರು ಬಂಡ, religion is the idea which is raising the brute into man, man into the God ಅಂತ. ಪಂಡ ಒಂಜಿ ಪಶು ರೀತಿ ಇತ್ತಿನ ಮನುಷ್ಯ ಮನುಷ್ಯ ಇತ್ತಿನ ಆಯನ್ ಆಯನ್ ಮನುಷ್ಯ ಮಲ್ತದೆ ಐಡ್ದು ಬೊಕ್ಕ ಆಯನ್ ದೈವತ್ವ ಕೇರಿಸವಡು ಪನ್ನಗ ಧರ್ಮದ ಬಗ್ಗೆ ಜಾಗೃತಿ ಆಪುನ ಪನ್ನಗ ಬುರಿಯಾಗಿ ದಾಲ ಗೊತ್ತಿಜ್ಜಿಂದಾಂಡಲ ಆಗ ನಮ್ಮ ತೆರಿಪಾದ ಆಯನ ಒಂಜಿ ಮನುಷ್ಯನ ಮಲ್ತದೆ ಐಡ್ದು ಬೊಕ್ಕ ಆಗ ಆಧ್ಯಾತ್ಮಿಕ ಚಿಂತನೆ ಕೊರುದು ಆ ಧರ್ಮದ ಬಗ್ಗೆ ಒಂಜಿ ಅಭಿಮಾನ ಪುಟ್ಟುನಂಚಿನ ಕೆಲಸ ನಮ್ಮ ಹಿಂದೂ ಧರ್ಮಡಾವಡು. ದೇವನ್ನಗ ಯಾನು ಕೆಲವು ವರ್ಷ ಒಂಜಿ ತಗೊಂಡಿಲ್ಲ ಮೂಲೊಂಜಿ ಸರಳ ಸಜ್ಜನ ಸ್ವಭಾವದ ಒಂಜಿ ಬಾಲ ಹುಡುಗೆ ಏರು ನಮ್ಮ ಪ್ರವೀಣ್ ಶೆಟ್ರಿ ಆರ್ನೇ ಎಂಚಿನ ಆರು ಪಿದಾಯಿ ತಿಕ್ಕೇರು ಏರೆಗ್ಲ ಆರ ಗುರ್ತಲ ಒಂದು ಪರಿಚಯ ಇಲ್ಲ ಒಂದು ಸಾಮಾನ್ಯ ಒಂಜಿ ಮನುಷ್ಯರಕ್ಕೆ ಇತ್ತುಂಡಲ ಆರ್ನ ಒಂಜಿ ಸಂಘಟನಾ ಚಾತುರ್ಯ ಒಂಜಿ ಒಂದು ನಮ್ಮ ತೂಡ ಏಪಲ ಪ್ರತಿ ವರ್ಷ ಅಲ್ಲ ಇಂಚಿನ ಕಾರ್ಯಕ್ರಮ ಮಲ್ಪೇರು ಅಂಚಿನ ಅಶಕ್ತರಿಗ್ಲ ಎಂಚಿನ ಒಂಜಿ ಸಮಸ್ಯೆ ಬತ್ತಂಡ ಆರ್ನ ಒಂಜಿ ತಂಡ ಉಂಡು ಅವಿರತವಾದ ಶ್ರಮ ಮಲ್ತದೆ. ಆ ಒಂಜಿ ಹಿಂದೂ ಜಾಗೃತಿಗೋಸ್ಕರ ಅಕುಲು ಅವಿರತ ಶ್ರಮ ಏಪ ರಾತ್ರಿ ಬಗೆಯಲ್ಲಿ ಇಂಚಿನ ಒಂಜಿ ಅಗತ್ಯ ಬುರುಂಡಾಂಡಲ ಅಕುಲು ತಯಾರಾದಿಪ್ಪುನಂಚಿನ ಒಂಜಿ ಒಂಜಿ ಸಂಘಟನೆ ಐತ ಬಗ್ಗೆ ಎಂಕ್ ಬಾರಿ ಪೆರ್ಮೆ ಉಂಡು. ದಯಪಣ್ಣಗ ನಮ್ಮ ಮಾತ ರವೀಂದ್ರ ಶೆಟ್ಟಿ ಪನ್ಲೇಕ ಕೆಲವು ಕೆಲವು ಪುರ್ತು ಕೆಲವು ರೀತಿಯ ಸಹಾಯ ಮಾತ್ರ ಮಲ್ಪುಲೆ ಎತ್ತಂದೆ ನಮ್ಮ ಸ್ವಂತ ಜಾಗೃತಿ ಆಯ್ಜಿಂದಾಂಡ ಅವು ಏಪಲ ಪರಿಪೂರ್ಣತೆ ಬರ್ಪುಜಿ. ದಯಬನ್ನ ಸುರುಕಾದ ನಮ್ಮ ನಮನ ಹಿಂದೂ ಧರ್ಮದ ಅವಹೇಳನ ಆಪುನೇನು ಉಂತಾವಡು ಸುರುಕಾದ್ ನಮನೇ ನಮನ ಧರ್ಮನ ಅವಹೇಳನ ಮಲ್ ಬಕ್ಕದಕ್ಲೆ ನಮ್ಮ ದೂರದ ಪ್ರಯೋಜನ ಜಿ ಒಂಜಿ ನಾಟಕ ಮಲ್ತನೆ ಐಟ್ ದೇವೇರನ ಪಾತ್ರಗಳನ್ನು ಪೂರ ಒಂಜಿ ವಿಡಂಬನಾತ್ಮಕ ಚಿಂದ ಚ ಬಿಂಬಿಸವನು. ಅಂಚನೆ ಯಾನೊಂಜಿ ಒಂಜಿ ಕೋಡಿ ತುಯ್ಯೆ ಒಂಜಿ ಟಾಯ್ಲೆಟ್ the commode ಸಮೇತ ಪರಶುರಾಮ ಅಂದ್ ಬರೆತ್ತನು. ಅಪಗಂಡ ನಮನ ದೈವ ದೇವರನ ಪುದರ್ ನಮ್ಮ ಓಲ್ ದಿಯೋಡು ಏರ್ ದೀಪೇರ್ ವಿಷಯ ಆಯ್ತು ನಮ್ಮ ಇನ್ ದಯ ದೇತ ನೋಡು ಅಂಚಿನ ವಸ್ತು ನಮ್ಮ ಬಹಿಷ್ಕಾರ ಮಲ್ಪೋಡು. ನಮನ ದೈವ ದೇವರನ ದೇವರನ ಫೋಟೋ ಕುಲ್ಪುರ ಅಲ್ಪ ಅಲ್ಪ ಬೂರ್ದಿಪ್ಪ ಐಕ್ ನಮ್ಮ ನಮನ ಜೋಕ್ಲೆ ಗೌರವ ಕೊರ್ಲೆ ಬಂಡಾಕ್ಲು ಕೊರ್ಪೆರ. ದಯ ಬಂದಾಗ ನಮ ಅವೇನು ಸುರು ಕೈನು ಅಂತ ದಯ ಬಂಡ ಒಂಜಿ ವಿಡಂಬನಾತ್ಮಕವಾದ ನಮ್ಮ ದೈವ ದೇವರನ ಒಂಜಿ ಒಂದಿಪ್ಪು ನಾಟಕ ಇಪ್ಪು ಅತಂದಾಂಡ ಊಲ ಒಂಜಿ ಒಂದೆಟ್ಟು ಲೇಸಿಡ್ ಪ್ರದರ್ಶನ ಮಲ್ಪುನ ಅವು ಸುರು ಕುಂತೋಡು. ದಯ ಬಂಡ ಭಯಭಕ್ತಿ ಪುಟ್ಟೋಡು ನಾಂಡ ಅವು ಮಾತು ಉಂತುಜಿ ನಮಕ್ ನಮನ ಧರ್ಮದ ಬಗ್ಗೆ ಭಯಭಕ್ತಿ ಪುಟ್ಟರ ಸಾಧ್ಯ ಇಜ್ಜಿ. ಅಂಚಾದ ಬಂದುಲೆ ಇನಿ ಬಾರಿ ಪೂರ್ವದ ಕೆಲಸ ಕಾರ್ಯಗಳನ್ನು ಮಲ್ತದೆ. ಜನಮಾನಸಡು ಒಂಜಿ ನೆಲೆಯನಂಚಿನ ಈ ಒಂಜಿ ರಾಮಾಂಜನೇಯ ಚಾರಿಟೇಬಲ್ ಟ್ರಸ್ಟ್ದ ಒಂಜಿ ಕಾರ್ಯವೈಖರಿ ಅತದಂಡ ಅಕ್ಲ ಒಂಜಿ ಸೇವೆ ಈ ಭಾಗದ ಜನಗಳಿಗೆ ಅತಿ ಅವಶ್ಯಕವಾದ ತಿಕ್ಕುಣ ಅಂಚನೆ ಒಂಜಿ ಆಧ್ಯಾತ್ಮಿಕ ಚಿಂತನೆಲ್ಲ ಮಲ್ಪುನಂಚಿನ ಒಂಜಿ ಪ್ರತಿ ವರ್ಷ ಮೂಲ ಕೆಲಸ ಮಲ್ತೊಂದು ಬರ್ಪೇರೆ. ಅಂಚಾದೆ ಅಕ್ಲೆಗೆ ಉಡಲ್ ದಿಂಜಿ ಸೊಲ್ಮೇಲ್ ಪನೊಂದು ಆ ಸಮಯದ ಈ ಒಂಜಿ ಒಂಜಿ ಅಭಾವ ಎತ್ತಿನೇಟ ಹತ್ರ ಮಾತ್ರಲ್ಲ ನಮಕ್ ಧರ್ಮದ ಜಾಗೃತಿನ ಪಣದು ಕೊರಿಯರಿ. ಅವೇನು ನಮ್ಮನ ಜೀವನದ ಪಾಲನೆ ಮಲ್ತದೆ. ನಮ್ಮ ದುಂಬುದ ಪೀಳಿಗೆಗೆ ನಮ್ಮ ಆ ಒಂಜಿ ಒಂಜಿ ಆ ಒಂಜಿ ಮಾರ್ಗೋಡು ನಡತದೆ. ಧರ್ಮ ಪರಿಪಾಲನೆಗೋಸ್ಕರ ನಮ್ಮನ ಜೀವನನ ಮುಡಿಪಾದು ನಮಕ್ ಏತು ತೀರುಂಡ ಆತ ನಮ್ಮ ಒಂಜಿ ಪ್ರತಿಯೊಂಜಿ ಕೂಡ ಧರ್ಮ ಕಾರ್ಯದ ಕೆಲಸ ಆಪುನ ಅಲ್ಪ ಪೋದು ನಮ್ಮ ನಳಿದ ಸೇವೆಯನ್ನು ಕೋರೊಂದು ನಮ್ಮನ ಧರ್ಮ ರಕ್ಷಣೆ ಮಲ್ಪಂಚಿನ ಒಂಜಿ ಪಣನು ನಮ್ಮ ತೊಟ್ಟಿ ಅಂದಾಂಡ ನಮ್ಮ ಹಿಂದೂ ಧರ್ಮ ಜಗತ್ತೇ ಸರ್ವಶ್ರೇಷ್ಠ ಧರ್ಮ ಆದಿತ್ತಂದ್ರೆ ಆ ದುಂಡು ಆದಿಪ್ಪುಡು ಮಪ್ಪನ ಪಾತ್ರ ಪನೊಂದು ಎನ್ನರಡು ಪಾತ್ರ ಮುಗಿಪೆ. ಜೈ ಹಿಂದ್.